ಹೆಚ್ಚುವರಿ ಕೊಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನ ಕಡ್ಡಿ ತುಂಡು ಮಾಡ್ದಂತ ಹೇಳ್ತಾ ಇದ್ದಾರೆ ಸರ್ ಅವರು.
ಕೊಡ ಇಲ್ಲಿ ನೋಡಿರಿ, ಅವ್ರು ಹೇಳ್ ಅವ್ರು ಹೇಳ್ತಾರೆ, ಅವ್ರು ಹೇಳ ಇಲ್ಲಿ ನೋಡಿ, ನಿಮಗೆ ಬೇ ಅಕ್ರಾಸ್ the state ಸಮಸ್ಯೆ ಪರಿಹಾರ ಆಗಬೇಕಾಗಿದೆ. ಈಗ ಆಲ್ರೆಡಿ ಬೆಲ್ಗಾಂ ಜಿಲ್ಲೆದು ಒಂದು ಇಶ್ಯೂ ಬಿಟ್ಟರೆ ಉಳಿದ ಎಲ್ಲ ಜಿಲ್ಲೆಯವರು ಒಪ್ಕೊಂಡಿದ್ದಾರೆ. ಅಲ್ಲಿ ಕೂಡ ಅಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ನೇತೃತ್ವ ವಹಿಸಿದ್ದಾರೆ, ಅದನ್ನು ಖಂಡಿತ
ಸರ್,
ಸರ್, ಯೋಗೇಶ್ ಪಾಟೀಲ್ ಅವರು
ಪರಿಹಾರ.
ಅವ್ರು ಹೇಳ್ತಾ ಇರೋದು ಪವರ್ ಟ್ಯಾಕ್ಸು ವಾಟರ್ ಟ್ಯಾಕ್ಸ್ ಕಡಿಮೆ ಮಾಡಿದ್ರೆ ಮಾತ್ರ ಮೂರ್ ಸಾವಿರದ ಇನ್ನೂರು ಸರ್.
ಹೇಳ್ತಿರೋದು ಅದೇ, ಬೆಳಗಾವಿನೇ ನಾವು ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ.
ನೋಡ್ರಿ, ಬೆಲ್ಗಾಂನಲ್ಲಿ ಇರ್ತಕ್ಕಂಥ ಸಮಸ್ಯೆ ಬೇರೆ, ಅದನ್ನು ಪರಿಹಾರ ಕಂಡ್ಕೊಳ್ತಕ್ಕಂಥ ಕೆಲಸ ಅಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ನೇತೃತ್ವದಲ್ಲಿ ಬಗೆಹರಿಸ್ಕೊಳ್ತಾರೆ.
ಸರ್ಕಾರದ ಆದೇಶಕ್ಕೆ ಕಡ್ಡಿ ತುಂಡಂಗ್ ಮಾತಾಡ್ತಾ ಇದಾರಲ್ಲ ಸರ್ ಅವರು.
ಸರ್, ಈಗ
ನೀವು C M press meet ಮಾಡಿದ ತಕ್ಷಣನೇ ಅವ್ರು ನಾವು ಐವತ್ತು ರೂಪಾಯಿ
ಗೊಂದಲ ಆಗಲ್ವಾ ಅಂತ sir?
ಸರ್, ಹಂಗಲ್ಲ ಹಂಗಲ್ಲ, ಒಂದು ನಿಮಿಷ ಸರ್.
ಕೊಡಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್ ಅವರು.
ಅವ್ರದ್ದೇನು ಗೊತ್ತಾ ಅಂದ್ರೆ, ನಮ್ದು ಆ, ವಿದ್ಯುತ್ ದರ ಇರ್ಬೋದು, ಮತ್ತೆ ವಾಟರ್ ಟ್ಯಾಕ್ಸ್ ಇರ್ಬೋದು, ಅದು ಬಿಟ್ಕೊಂಡು ಅವ್ರಿಗೆ ಎಥನಾಲ್ ಇರ್ಬೋದು, ಇದು ಫೈನಲ್ ಆಗೋ ತನಕ ನಾವು ಕೊಡೋದಿಲ್ಲ ಅಂತ ಹೇಳ್ತಿದ್ದಾರೆ.
ವಾಟರ್ ಟ್ಯಾಕ್ಸು ಲಾ ಮೂರ್ ಸಾವಿರದ ಇನ್ನೂರು ಅಷ್ಟೇ
ಹಂಗ ಸರ್ಕಾರದ ಸ್ಟ್ಯಾಂಡ್
ಅದನ್ನು ನಾವು ಮಾಡಿದ ಮೇಲಾದ್ರೂ ಸಹಾಯ ಮಾಡಿದ ಮೇಲಾದ್ರೂ ಮಾಡ್ತಾರಲ್ಲ ಅವರು.
ಸರ್. ಮೂರ್ ಸಾವಿರದ ಇನ್ನೂರು ಅಷ್ಟೇ ಸರ್, ಐವತ್ತು ರೂಪಾಯಿ ಅಲ್ಲ ಸರ್.
ಇರೋ ನಿಮಿಷ ಮಾತಾಡ್ಲಿ.
ಐವತ್ತು ರೂಪಾಯಿ ಮಾಡದೇ ಇದ್ರೂ ನಾವು ಮಾಡಿಸ್ತೀವಿ, ಆಯಿತಾ?
ಓಕೆ, ಸರ್ಕಾರದ ಬರೀ ಅಸ್ತ್ರ ಇದೆ.
ಕೊನೆಗೆ ನಂಬಲ್ಲೇ ಉಳಿದಿರ್ತಕ್ಕಂಥ ದುಡ್ಡಿನಲ್ಲಿ ಐವತ್ತು ರೂಪಾಯಿ ಕೊಟ್ಟು ಮುಟ್ಟಿಸ್ತೀವಿ, ಅದನ್ನು ಮಾಡ್ತೀವಿ, ಆಯಿತಾ? ಬೆಳಗಾಂ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ರಾಜ್ಯದ ಜನರಿಗೆ ಕೊಡಿಸ್ತಕ್ಕಂಥ ಪ್ರಯತ್ನ ನಾವು ಮಾಡ್ತೀವಿ.
ಇಲ್ಲ, ಅವ್ರು ಹೇಳ್ತಾ ಇರುವಂತದ್ದು ನಾವು ಯಾವುದೇ ಕಾರಣಕ್ಕೂ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್ ಅವರು.
ಅವ್ರು ಆಗದಿದ್ರೆ ಬಿಡ್ತಾರ?
ನೀವು ಬಿಡಲ್ವಾ?
ಬಿಡೋದಿಲ್ಲ. ಅದ ಹೆಂಗಾಗತ್ತೆ? ಕೊಡಿಸ್ಬೇಕಾಗತ್ತೆ.
ಅಲ್ಲ, ನಿಮ್ಮ
ಯಾವುದೇ ಕಾರಣಕ್ಕೂ
ಅಲ್ಲ
ಸಿ ಎಂ ಪ್ರೆಸ್
ಕೊಡುವಂತ
ಸರ್,
ಮೀಟ್ ಆದ್ಮೇಲೆ ಅವ್ರು ಅನೌನ್ಸ್
ಸಾಧ್ಯತೆಗಳಿಲ್ಲ. ಎಫ್ ಆರ್
ಸರ್ ಈಗ
ಮಾಡ್ತಾ ಇರೋದು ಸರ್,
ಪಿಗಿಂತ ನಾವು ಹೆಚ್ಚು ರೇಟ್ ಈಗಾಗಲೇ ಕೊಡ್ತಾ ಇದ್ದೇವೆ.
ಹೇಳಿದ್ದು ಸಂಘದ ಮಾಲೀಕರ ಅಧ್ಯಕ್ಷರು ಹೇಳಿದ್ದು ಸರ್ಕಾರ
ಸರ್ಕಾರ ಕೊಡ್ಬೇಕಾದ ದುಡ್ಡನ್ನ ಅಂತ
ನಾವು
ಕೊಡಬೇಕು,
ಹೇಳ್ತಿದ್ದಾರೆ ಸರ್ ಅವರು.
ಕೊಡಕ್ಕಾಗಲ್ಲ ಅವರೇ ಕೊಟ್ಕೊಳ್ಳಿ ಅಂತಾರೆ ಅವರು.
ಇದಕ್ಕೆ ನಾವು ಜವಾಬ್ದಾರರಲ್ಲ ಅಂತ ಹೇಳ್ತಾ ಇರೋಂಥದ್ದು.
ಸರ್ಕಾರ ಕೊಡ್ಲಿ ಅಂತ ದುಡ್ಡನ್ನ ಅಂತ ಹೇಳ್ತಾ ಇದ್ದಾರೆ. ಹೆಚ್ಚುವರಿ ನೂರು ರೂಪಾಯಿ ನಾವು ಸರ್ಕಾರನೇ ಕೊಡ್ಲಿ ಅಂತ ಹೇಳ್ತಿದ್ದಾರೆ ಸರ್.
ನಾವು ಕೊಡಿಸ್ತಾ ಇದ್ದೀವಿ.
ಐವತ್ತು ರೂಪಾಯಿ ಹೆಚ್ಚುವರಿ ನಾವು ಕೊಡೋದಕ್ಕೆ ಸಾಧ್ಯ ಇಲ್ಲ. ಈಗಾಗಲೇ ಕೊಡ್ತಿರ್ತಕ್ಕಂಥ
ಅವ್ರು ಹೇಳಿರ್ಬೋದು, ಕೊಡಿಸ್ತಕ್ಕಂಥ ಪ್ರಯತ್ನ ಈಗ ನಾವು ಮಾಡ್ತಾ ಇದ್ದೀವಿ.
ಅಲ್ಲ ಸರ್, ಸಿಎಂ ಅಧಿಕೃತ ಸಿಎಂ ಅಧಿಕೃತವಾಗಿ ಹೇಳಿದಾದ್ಮೇಲೂ ಈ ರೀತಿ ಹೇಳಿಕೆ ಬರೋದು ಸರ್.
ಸಿ ಎಂ ಅಧಿಕೃತವಾಗಿ ಹೇಳಿದ್ರು ಕೂಡ ಸಕ್ಕರೆ ಕಾರ್ಖಾನೆ ಮಾಲೀಕರ ಸಂಘದವ್ರು ಹೇಳ್ತಿರುವಂತದ್ದು.
ಅವರು ಫ್ಯಾಕ್ಟ್ರಿ ಅಸೋಸಿಯೇಷನ್ ಇಂದಾನೆ ಅನೌನ್ಸ್ ಮಾಡ್ತಾ ಇರುವಂತದ್ದು ಸರ್.
ಕೊಡ್ತಾರೆ, ಆ ವಿಶ್ವಾಸ ನಮ್ಗಿದೆ, ಆ ವಿಶ್ವಾಸ ನಮ್ಗಿದೆ.
ಇಲ್ಲ, ಹಿಂದೆ ತಗೋ ಕ್ಯಾಮ್ರಾ, ಹಿಂದೆ ತಗೋ ಗಣೇಶ, ಸ್ವಲ್ಪ ಹಿಂದೆ ಜೂಮ್.
ಆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ನೇತೃತ್ವದಲ್ಲೇ ಈ ನಿರ್ಣಯ ಆಗಿದೆ, ಅವ್ರು ಕೊಡಿಸ್ತೀವಿ.
ಬಂದ್ ವೈಡ್ ಐತಣ. ಈ ಈ ಕಡೆ ನೋಡಿಲ್ಲ ಸರ್. ಈಗಾಗಲೇ ಹೆಚ್ಚುವರಿ ಕೊಟ್ಟಿದ್ದೀವಿ ನಾವು ಅಂತ ಹೇಳ್ತಿದ್ದಾರೆ ಸರ್.
ಕೊಟ್ಟಿದ್ದಿಲ್ಲ ಅಂತ ಯಾರು
ಕಂಡೀಷನ್
ಮತ್ತೆ ಏನಾದ್ರು ಸಭೆ ಮಾಡ್ತೀರಾ ಸರ್? ಸರ್, ಮತ್ತೆ ಏನಾದ್ರು ಸಭೆ ಮಾಡ್ತೀರಾ?
ಇಲ್ಲ ಇಲ್ಲ, ಸಭೆ ಏನ್ ಮಾಡಲ್ಲ ಇನ್ನು.
ಸರಿ ಸರಿ.